ಅವ್ವಂದಿರೆಲ್ಲ ಕುಳಿತುಕೊಂಡು ಕಣ್ಣೀರು ಹಾಕ್ತಾ ಇದ್ದಾರೆ. ಕಾರಣ, ತಾಯಿ ಮುಂದಲ ಮಗ ಇವತ್ತು ನಮ್ಮನ್ನೆಲ್ಲ ತೊರೆದು ಹೊರಟೋದ್ರೆ, ಬಾಳ್ಬೇಕಾದವನು ಬದುಕಬೇಕಾದವನು ಎಲ್ಲ ಹೊರಟೋದ್ರೆ ಮುಂದಿನ ಗತಿ ಏನಪ್ಪ ಎನ್ನುವಾಗ ನಾವೆಲ್ಲ ಒಂದು ಯೋಚನೆ ಮಾಡಬೇಕಾಗಿದೆ. ತಾಯಿ ತಂದೆಯರ ಸೇವೆಯನ್ನ ಅನಗಾಲ ಅನವರತ ಮಾಡಬೇಕು ಅಂತ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ನೋಡಿ, ಭಗವಂತನಾದ ಆ ಪರಮಾತ್ಮ ಹೇಳ್ತಾನೆ, ಮೊದಲು ತಾಯಿ ತಂದೆ ಸೇವೆಯನ್ನ ಮಾಡಪ್ಪ, ಆ ನಂತರ ನೀನು ಮಿಕ್ಕುಳಿದ ಎಲ್ಲಾ ದೇವರುಗಳ ಸೇವೆಯನ್ನು ಮಾಡು ಅಂತ ಆ ಪರಮಾತ್ಮ ಹೇಳುವಾಗ ನಾವು ಮನಸ್ಸಲ್ಲಿ ಏನ್ ಅನ್ಕೊಂಡಿದ್ದೀವಿ ಅಂದ್ರೆ, ಗುಡಿಯಲ್ಲಿರೋ ದೇವ್ರು ಮಾತ್ರ ದೇವ್ರು, ಇನ್ಯಾರು ದೇವ್ರಲ್ಲ ಅಂತ. ಆದ್ರೆ ನೆನಪಿಟ್ಕೊಳ್ಳಿ, ತಾಯಿಗಿಂತ ಮಿಗಿಲಾದ ತಂದೆಗಿಂತ ಮಿಗಿಲಾದ ದೇವರನ್ನ ನೋಡ್ಲಿಕ್ಕೆ ಸಾಧ್ಯವಿಲ್ಲಪ್ಪ ಈ ಜಗತ್ತಿನಲ್ಲಿ. ನೋಡಿ, ತಾಯಿ ಮಗ ಏನೇ ತಪ್ಪು ಮಾಡಿದ್ರು ಕೂಡ ಅದನ್ನ ಸಹಿಸ್ಕೊಳ್ತಾಳಂತೆ. ಯಾಕೆ ಅಂದ್ರೆ ನನ್ನ ಮಗ ನನ್ನ ಮಗ ನನ್ನ ಮಗ ಅಂತ ಹೇಳಿ ಸಹಿಸ್ಕೊಳ್ತಾಳೆ. ಅಪ್ಪ ಗದರಿಸ್ತಾನೆ. ಏನಕ್ಕೆ ಗದರಿಸ್ತಾನೆ? ನನ್ನ ಮಗ ಸರಿದಾರಿಗೆ ಹೋಗ್ಲಿ ಅಂತ ಗದರಿಸ್ತಾನೆ. ಆದ್ರೆ ಅವ್ರು ಮಾತಾಡೋದೇ ತಪ್ಪು ಅಂತ ಹೇಳಿ ಮಕ್ಕಳಾದ ನಾವು ಅನ್ಯತಾ ಬೇರೆ ಏನಾದ್ರೂ ತೊಂದರೆ ಮಾಡ್ಕೊಂಡ್ರೆ ಇನ್ನು ಅಪ್ಪ ಅವನಿಗೆ ಬೆಲೆ ಎಲ್ಲಿದ್ದದು ಅಪ್ಪ? ಆ ಅವಳು ಹೆರುವಾಗ, ಆ ತಾಯಿ ಜನ್ಮ ಕೊಡುವಾಗ ನನ್ನ ಮಗ ಕೀರ್ತಿ ಪ್ರಾಯನಾಗ್ಲಿ, ನನ್ನ ಮಗ ಲೋಕಕ್ಕೆ ಹೆಸರು ತರ್ಲಿ ಅಂತೇಳಿ ಸಾವಿರಾರು ಕನಸುಗಳನ್ನ ಕಟ್ಕೊಂಡು ಆ ತಾಯಿ ಬೆಳೆಸ್ತಾಳೆ. ಆ ತಂದೆ ಸಾವಿರಾರು ಯೋಚನೆಗಳನ್ನ ಮನಸ್ಸಲ್ಲಿ ಇಟ್ಕೊಳ್ತಾನಂತೆ, ನನ್ನ ಮಗ ಒಳ್ಳೆಯವನಾಗಬೇಕು, ಸರಿ ಹೋಗ್ಬೇಕು ಅಂತೇಳಿ. ಅದಕ್ಕಾಗಿ ನೋಡಿ, ತಾಯಿ ಹೊಟ್ಟೆಯೊಳಗಡೆ ಮಗುವನ್ನ ಬೆಳೆಸಿದ್ರೆ ಅಪ್ಪ ತನ್ನ ಮೆದುಳಲ್ಲಿ ತಮ್ಮ ಮಕ್ಕಳನ್ನ ಬೆಳೆಸ್ತಾರಂತೆ. ನೋಡಿ, ಎಂತ ಅದ್ಭುತವಾದ ಮಾತಿದು. ಈ ಎರಡು ಆಸೆಗಳನ್ನ ಮಕ್ಕಳನ್ನಾದ ನಾವು ಅರ್ಥ ಮಾಡ್ಕೊಳ್ಬೇಕು. ನೋಡಿ, ನಾವು ಮುಷ್ಟಾನ್ನ ತಿಂದ್ರು ಚಿಂತೆ ಇಲ್ಲ, ತಿಂದೇ ಇದ್ರು ಚಿಂತೆ ಇಲ್ಲ, ಅಪ್ಪ ಅವನಿಗೆ ಒಂದು ತುತ್ತು ಅನ್ನ ಹಾಕಬೇಕು ಕಡೆಗಳಿಗಿನಲ್ಲಿ. ಸಾಯೋ ಕಡೆಗಳಿನಲ್ಲಿ ಒಂಚೂರು ಅನ್ನ ಹಾಕಿ ಅವ್ರಿಗೆ ಪ್ರೀತಿ ತೋರಿಸ್ಬೇಕು. ಯಾಕೆಂದ್ರೆ ನಾವು ಚಿಕ್ಕವರಿದ್ದಾಗ ನಮ್ಮನ್ನ ಕೇಳ್ದನೆ ಹೇಳ್ದನೆ ಅವರು ನನ್ನ ಹೊಟ್ಟೆ ನೋಡಿ ಅನ್ನ ಹಾಕ್ತಿರ್ಲಿಲ್ವಾ ಅವ್ವ ಅಪ್ಪ? ತನ್ನ ಬಾಯಿಗೆ ಹೋಗೋದನ್ನ ನಮ್ಮ ಬಾಯಿಗೆ ಹಾಕಿ ಅವ್ರು ಹಸ್ಕೊಂಡ್ ಮಲ್ಕೊಂಡಿರೋದಿಲ್ಲ ನೋಡಿದೀವಲ್ವಪ್ಪ. ಅದಕ್ಕೆ ನೋಡಿ, ನೀವು ಸಾವಿರ ದೇವ್ರಿಗೋಗಿ ನೀವು ಪೂಜೆ ಪುನಸ್ಕಾರ ಮಾಡಿ ಬೇಡ ಅಂತ ಹೇಳೋದಿಲ್ಲ, ಮಾಡದೇ ಇದ್ರೂ ಚಿಂತೆ ಇಲ್ಲ. ಆದ್ರೆ ಅಪ್ಪ ಅಮ್ಮ ಅವರಿಗೆ ಮಾತ್ರ ಯಾವತ್ತೂ ಕೂಡ ನೋವಾಗೋ ರೀತಿ ಮಾತಾಡಬೇಡಿ. ಅದಕ್ಕಾಗಿ ಹೇಳ್ತಾರೆ, ತಾಯಿ ಪ್ರೇಮ ತಾಯಿ ಪ್ರೇಮ ಅರಿತು ಪಾಲಿಸಬೇಕು ತಾಯಿ ನೇಮ ಅಂತೇಳಿ.
ತಾಯಿ ತಂದೆಯರ ಪಾದಕ್ಕೊಂದ್ಸರುಗೇನ್ರಪ್ಪ. ಎತ್ತವರೇ ದೇವ್ರು, ಅವರೇ ದೇವ್ರು, ಅವರೇ ದೇವ್ರು. ಮಕ್ಕಳಿಗೆ ಹೇಳ್ಕೊಡಿ ಮಾತನ್ನ, ಮಕ್ಕಳಿಗೆ ಹೇಳ್ಕೊಡಿ. ಕುಡಿದು ತಿಂದು ಏನೋ ಅನಾಹುತ ಮಾಡ್ಕೊಳ್ತಾರೆ, ಅಪ್ಪ ಅವ್ವ ಮನೇಲಿ ಅವ್ರಿಗೋಸ್ಕರ ಕಾಯ್ತಿದ್ದಾರೆ ಅನ್ನೋದನ್ನ ಮರಿಬೇಡಿ ಅಂತ ಮಕ್ಕಳಿಗೆ ಹೇಳ್ಕೊಡಿ. ತಾಯಿ ಪ್ರೇಮವನ್ನ, ಅವಳ ಪ್ರೀತಿಯನ್ನ ಕಡೆಗಣಿಸಬೇಡಿ ಅಂತ ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ. ಅವ್ವ ಇಲ್ಲದೆ ನಾವಿಲ್ಲ, ಅಪ್ಪ ಇಲ್ಲದೆ ನಾವಿಲ್ಲ. ಏನಾದ್ರೂ ಬೈದ್ಬಿಟ್ರೆ ನೀನ್ ಸತ್ತೋಗು ಅಂತಾರೆ ಅವ್ವ ಅಪ್ಪನ್ನೇ. ಅದಾಗಬಾರ್ದು, ಒಳ್ಳೆತನದಲ್ಲೇ ಬದುಕಬೇಕು. ಭಗವಂತ ಈ ಲೋಕವನ್ನ ಸೃಷ್ಟಿ ಮಾಡಿರುವುದು ಮಾನವ ಜನ್ಮಕ್ಕೋಸ್ಕರವಾಗಿ, ಸಕಲ ನೂರೆಂಟು ಪ್ರಾಣಿಗಳಿಗಾಗಿ. ಮಾನವ ಜನ್ಮಕ್ಕೆ ಹೃದಯ ಕೊಟ್ಟ, ಮಾತು ಕೊಟ್ಟ, ಮಾತಾಡೋ ಸೌಭಾಗ್ಯ ಕೊಟ್ಟ, ಒಳ್ಳೆ ಕೆಲಸ ಮಾಡೋ ಸೌಭಾಗ್ಯ ಕೊಟ್ಟಿದ್ದಾನೆ. ಹಾಗಾಗಿ ತಾಯಿಯನ್ನ ಯಾವತ್ತು ಮರಿಬೇಡಿ, ತಂದೆಯನ್ನ ಯಾವತ್ತು ಮರಿಬೇಡಿ. ಅಳುವಾಗ ಅಪ್ಪಿ ಮುದ್ದಾಡುವ ಪ್ರೇಮ, ಒತ್ತು ಒತ್ತಿಗೂ ಹಾಲುಣಿಸುವ ಪ್ರೇಮ, ಎತ್ತ ಹೋದರು ತನ್ನ ಕಂದನದೇ ಪ್ರೇಮ, ಎತ್ತ ಹೋದರು ತನ್ನ ಕಂದನದೇ ಪ್ರೇಮ. ತಾಯಿ ಪ್ರೇಮ, ತಂದೆ ಪ್ರೇಮ, ತಾಯಿ ಪ್ರೇಮ, ತಂದೆ ಪ್ರೇಮ, ಅರಿತು ಪಾಲಿಸಬೇಕು ತಾಯಿ ನೇಮ, ಅರಿತು ಪಾಲಿಸಬೇಕು ತಾಯಿ ನೇಮ. ತಾಯಿ ಪ್ರೇಮ, ತಾಯಿ ಪ್ರೇಮ, ಅರಿತು ಪಾಲಿಸಬೇಕು ತಾಯಿ ನೇಮ.
ತಾಯಿ ಯಾವತ್ತೂ ಕೂಡ ನೋಡಿ, ತನ್ನ ಮಗುವನ್ನ ಒಂಬತ್ತು ತಿಂಗಳು ಆ ಗರ್ಭದಲ್ಲಿ ಹೊರ್ತಾಳೆ. ಅವಳ ಸುಸ್ತಾಗಿರ್ಬೋದು, ಅವಳ ಸಂಕಟ ಆಗಿರ್ಬೋದು, ಅವಳು ನೋವಾಗಿರ್ಬೋದು, ಅವಳು ನನ್ನ ಮಗುಗೆ ಏನು ತೊಂದರೆ ಆಗಬಾರ್ದು ಅಂತ ತನ್ನ ಊಟ ತಿಂಡಿ ಎಲ್ಲವನ್ನೂ ತ್ಯಾಗ ಮಾಡ್ತಾಳೆ. ಅವಳ ಆಸೆ ಎಲ್ಲ ತ್ಯಾಗ ಮಾಡ್ತಾಳೆ. ಯಾತಕ್ಕೆ? ತನ್ನ ಕಂದನಿಗೆ ಏನು ಆಗಬಾರ್ದು ಅಂತ. ಆದ್ರೆ ಅದೇ ಮಗ ಬೆಳೆದು ದೊಡ್ಡವನಾದ ಮೇಲೆ ಅವ್ರ ಅವನಿಗೊಂದು ತುತ್ತು ಅನ್ನ ಹಾಕ್ಬೇಕು ಅಂದ್ರೆ ಹಿಂದೆ ಮುಂದೆ ನೋಡ್ತಾನೆ. ಯಾಕೆ? ಯಾಕೆ ಹಿರಿಯನ್ ಮನೆಗೆ ಹೋಗು, ಕಿರಿಯನ್ ಮನೆಗೆ ಹೋಗು, ನಾನೇನ್ ತಂದಾಕ್ತೀನಿ ಅಂತ ಅಗ್ರಿಮೆಂಟ್ ಮಾಡಿದ್ನ ಅಂತಾನೆ ಮಗ. ನೋಡ, ಅದಕ್ಕೆ ಹೇಳ್ತಾರೆ, ನೋವನ್ನು ಸಹಿಸಿ ತನ್ನ ಕಂದನ ಅಡೆದಂತ ಪ್ರೇಮ, ತನ್ನ ಕಂದನ ಅಡೆದಂತ ಪ್ರೇಮ, ಕಂದನೆ ದೈವವೆಂದು ನಂಬಿದ ಪ್ರೇಮ, ಕಂದನೆ ದೈವವೆಂದು ನಂಬಿದ ಪ್ರೇಮ, ತಾಯಿ ಪ್ರೇಮ, ತಾಯಿ ಪ್ರೇಮ, ಅರಿತು ಪಾಲಿಸಬೇಕು ತಾಯಿ ನೇಮ. ಅಳುವಾಗ ಅಪ್ಪಿ ಮುದ್ದಾಡುವ ಪ್ರೇಮ, ಅಳುವಾಗ ಅಪ್ಪಿ ಮುದ್ದಾಡುವ ಪ್ರೇಮ, ಒತ್ತು ಒತ್ತಿಗೂ ಹಾಲುಣಿಸುವ ಪ್ರೇಮ, ಒತ್ತು ಒತ್ತಿಗೂ ಹಾಲುಣಿಸುವ ಪ್ರೇಮ, ಎತ್ತ ಹೋದರು ತನ್ನ ಕಂದನದೇ ಪ್ರೇಮ, ಎತ್ತ ಹೋದರು ತನ್ನ ಕಂದನದೇ ಪ್ರೇಮ, ತಾಯಿ ಪ್ರೇಮ, ತಾಯಿ ಪ್ರೇಮ, ಅರಿತು ಪಾಲಿಸಬೇಕು ತಾಯಿ ನೇಮ, ಅರಿತು ಪಾಲಿಸಬೇಕು ತಾಯಿ ನೇಮ.
ತಾಯಿಯ ಪ್ರೇಮವೇ ಆ ತಾಯಿಯ ಪ್ರೇಮವೇ ಭೂಮಿಗಿಂತ ಭಾರ, ತಾಯಿಯ ಪ್ರೇಮವೇ ಭೂಮಿಗಿಂತ ಭಾರ, ತಾಯಿಯ ಸೇವೆಗೆ ತೊಡು ನೀ ಕಂಕಣ, ಎಲ್ಲಿದ್ದರೂ ಮಾಡು ತಾಯಿಯ ಪ್ರಾರ್ಥನಾ, ಎಲ್ಲಿದ್ದರೂ ಮಾಡು ತಾಯಿಯ ಪ್ರಾರ್ಥನಾ. ತಾಯಿ ಪ್ರೇಮ ತಾಯಿ ಪ್ರೇಮ ಅರಿತು ಪಾಲಿಸಬೇಕು ತಾಯಿ ನೇಮ, ಅರಿತು ಪಾಲಿಸಬೇಕು ತಾಯಿ ನೇಮ. ಎತ್ತವರಿಗಿಂತ ಮಿಗಿಲಾದದನ್ನ ನಾವು ಬಯಸಲಾರೆ ಅಲ್ವವ? ಮಕ್ಕಳಿಗೆ ಅದೊಂದು ಸಣ್ಣ ಅಭ್ಯಾಸವನ್ನು ಮಾಡಬೇಕು. ಅಪ್ಪ ಅವನಿಗೆ ಇಂತ್ರಿಕ ಮಾತಾಡಿದಾಗ ಬೈಬೇಕು, ಅವ್ರಿಗೂ ಹೇಳ್ಬೇಕು, ಇಲ್ಲ ಕಣೋ, ನಾನು ಬದುಕಿರೋದೇ ನಿನಗೋಸ್ಕರ, ನಾನು ಸಂಪಾದನೆ ಮಾಡಿರೋದೇ ನಿನಗೋಸ್ಕರ. ನೋಡಿ, ಯಾರೋ ಒಬ್ಬ ಅವನ ಹತ್ರ ಐದು ಲಕ್ಷ ದುಡ್ಡಿತ್ತಂತೆ ನೋಡಿ, ಕೇಳಿಸ್ಕೊಳ್ಳಿ ಲಿಗ್ವಾಗಿ, ಐದು ಲಕ್ಷ ದುಡ್ಡಿತ್ತಂತೆ. ಮಗಳಿಗೊಂದು ಲಕ್ಷ ಕೊಟ್ಟಿದ್ಲು. ಏನವ ಸರಿ ಇಲ್ವಾ ನಾನು ಹೇಳ್ತಾ ಇರೋದು? ಮಗಳಿಗೊಂದು ಲಕ್ಷ ಕೊಟ್ಟಿದ್ಲು, ಮಗಳು ಮದುವೆ ಆಗಿದ್ಲಲ್ಲ, ಮಗನಿಗೂ ಒಂದ್ ಲಕ್ಷ ಕೊಟ್ಲು. ಇನ್ ಮೂರ್ ಲಕ್ಷ ನಂತವಿರ್ಲಿ, ಸತ್ ಮೇಲೆ ನಿನಗೆಲ್ವಪ್ಪ ಆಗುದು, ಆ ಒಂದ್ ಲಕ್ಷದಲ್ಲಿ ಏನಾರ ಬಿಸ್ನೆಸ್ ಮಾಡುವಂತ. ಇವನು ಚೆನ್ನಾಗಿರೋ ಬಿಸ್ನೆಸ್ ಮಾಡ ಶುರು ಮಾಡ್ದ. ಯಾವುದು? ಎಣ್ಣೆ ಬಿಸ್ನೆಸ್ಸು, ಇಸ್ಪೀಟ್ ಬಿಸ್ನೆಸ್ ಶುರು ಮಾಡ್ಬಿಟ್ಟ. ಕೈಲಿ ದುಡ್ಡು ಬತ್ತಲ್ಲ, ಹಾ, ಒತ್ತಂತೆ ಏಳು ಹೊತ್ತಿಗೆ ಹೋಗುದು, ನೈಂಟಿ ಹಾಕೊಳ್ಳೋದು, ಇಸ್ಪೀಟ್ ಆಡೋಕ್ ಹೋಗುದು. ಎಲ್ಲಿ ಗಂಟೆ ಬಂದದು? ಕೂತುಂಡವನ್ ಕುಡ್ಕೆ ಅನ್ನ ಸಾಕು, ಒಂದು ಸಾಲುದಿಲ್ಲ ಅಂತ ಗಾದೆ ಅಲ್ವಾ? ಕಳೆದು ಬಿಟ್ಟ. ಅವ್ರವನಿಗೆ ಎಲ್ಲ ತಿರೋದ್ಮೇಲೆ ಅಂದ ಬಂದವ್ವ, ಆ ಮೂರ್ ಲಕ್ಷ ಆದಲ್ಲ ಒಂದ್ ಲಕ್ಷ ಕೊಡು, ಒಂದ್ ಲಕ್ಷ ಕೊಡು. ಲೋ ನನ್ ತಾವಿಲ್ಲ ಕಲ, ನಾನು ಯಾರಿಗೋ ಕೊಟ್ಬಿಟ್ಟಿನಿ, ಇಲ್ಲ ಇಲ್ಲ ಇಲ್ಲ. ಒಂದಿನ ಏನಾಗೋಗದೆ, ಬ್ಯಾಂಕ್ ಪಾಸ್ಬುಕ್ ತೆಗೆದ್ ನೋಡೋನೆ, ಅವ್ರ ಅವನ ಹೆಸರಲ್ಲಿ ನಾಲ್ಕೂವರೆ ಲಕ್ಷ ದುಡ್ಡದೆ. ಮೂರ್ ಲಕ್ಷ ಇದು, ಒಂದೂವರೆ ಲಕ್ಷ ಎಕ್ಸ್ಟ್ರಾ ಮಡಗವಳೆ ಅಲ್ಲ. ಸತ್ ಮೇಲೆ ಅವಳಿಗೆ ತಾನೆ ಅವನಿಗೆ ತಾನೆ ಆಯ್ತಿದ್ದು. ಇವನೇನ್ ಮಾಡ್ದ, ಇಲ್ಲಿ ಕೇಳಿಸ್ಕವ ಅವೋ, ಇಲ್ಲಿ ಕೇಳಿಸ್ಕೋ, ಅತ್ತಕ್ ತಿರ್ಕಬೇಡ, ಇತ್ತಕ್ ಕೇಳಿಸ್ಕೋ. ಇವನೇನ್ ಮಾಡ್ದ, ಚೆನ್ನಾಗಿ ಎಣ್ಣೆ ಹೊಡ್ಕೊ ಬಂದಿದ್ದೆ, ರಾತ್ರಿ ಹೊತ್ತು ಮಲಗಿದ್ಲ, ದಿಂಡ್ಗಲ್ಲಿ ತಾಕ್ಬಿಟ್ಟ ತಲೆ ಮೇಲೆ.
ಏನ್ ಬೆಳಗಾನ ಅಳುಕ್ ಶುರು ಮಾಡ್ಬಿಟ್ಟ ಇವನಿಯೇ, ನಮ್ಮವ್ವ ಮ್ಯಾಲಿಂದ ಗೋಡೆ ಒಗತ್ಕ ಸತ್ತೋಗಳೆ ಹಂಗೆ ಹಿಂಗೆ ಅನ್ಕೊಂಡು. ಆಮೇಲೆ ಪೊಲೀಸ್ನವ್ರಿಗೆ ಗೊತ್ತಾಯಿದ್ರು, ಎಳ್ಕ ಹೋದ್ರು, ಚೆನ್ನಾಗಿ ಒದ್ದು ಅವನಿಗೆ. ಈಗ ಜೈಲಲ್ಲಿ ಅವನೇ. ದುಡ್ಡು ಅವನಿಗೆ ಬತ್ತಾ? ದುಡ್ಡು ಬತ್ತಪ್ಪ. ಒಂದು ಕ್ಷಣ ಮಾತ್ರದ ಒಂದು ಆಸೆ ದುಡ್ಡಿಗಾಗಿ ಅವ್ವ ಅಪ್ಪನ ಪ್ರಾಣನೇ ತೆಗಿತೀನಿ ಅನ್ನೋ ಮಕ್ಕಳಿದ್ರೆ ಈ ಜಗತ್ತು ಉದ್ಧಾರ ಆಗುತ್ತೇನ್ರವ್ವ? ಜಗತ್ತು ಯಾವತ್ತೂ ಉದ್ಧಾರ ಆಗಲ್ಲ. ಅದಕ್ಕೆ ಆ ತಾಯಿ ತಂದೆ ಋಣ ಯಾವತ್ತೂ ತೀರಿಸಲಾಗದು. ಅದಕ್ಕೆ ಹೇಳ್ತಾರೆ, ತೀರಿಸಲಾಗದು ತಾಯಿಯ ಈ ಋಣ, ತೀರಿಸಲಾಗದು ತಂದೆಯ ಈ ಋಣ. ಯಾವತ್ತು ನಮ್ಮ ಚರ್ಮವನ್ನ ಸುಲಿದು ಚಪ್ಪಲಿ ಮಾಡಿದ್ರು ಕೂಡ ಆ ತಾಯಿ ತಂದೆಯರ ಋಣವನ್ನ ನಾವು ತೀರಿಸ್ಲಿಕ್ಕೆ ಸಾಧ್ಯವಿಲ್ಲ. ಎಲ್ಲ ಅನ್ಕತೀವಿ ನಾವು, ದೇವ್ರಿಗೋಗಿ ಕೈ ಮುಗಿತೀವಿ, ಯಾವತ್ತು ಕೂಡ ನಮ್ಮ ಅಪ್ಪ ನಮ್ಮವನ್ಗೆ ಒಳ್ಳೇದ್ ಮಾಡುವಂತ ಮಕ್ಕಳಾದವರು ಕೇಳ್ಕೊಳ್ಳೋದಿಲ್ಲ. ಓಹೋ, ನಾನು ಹೆಂಡತಿ ಮಕ್ಕಳು ಸುಖವಾಗಿರ್ಲಿ, ಅರ್ಚನೆ ಮಾಡೋಕೆ ಏನಾರ ಪುರೋಹಿತರು ತಂದು ತಟ್ಟೆ ಮುಂದ್ಗಡೆ ಇಟ್ರೆ ಹೆಸರು ಹೇಳಿ ಅಂದ್ರೆ ಅವನ ಹೆಂಡತಿ ಹೆಸರು, ಅವನ ಹೆಸರು, ಮಗನ ಹೆಸರು ಹೇಳ್ಕತ್ತಾರೆ, ಅವ್ವ ಅಪ್ಪನ ಹೆಸರನ್ನೇ ಹೇಳೋದಿಲ್ಲ. ಯಾಕೆ ಹೇಳು? ಅವ್ರೇನ್ ಬೇಕಾಗಿಲ್ವಲ್ಲ, ಈಗ ವಯಸ್ಸಾಯ್ತಲ್ಲ, ಹೋದ್ರು ಹೋಯ್ತಾರೆ. ಇಂಥ ದುಷ್ಟ ಗುಣಗಳು ಮಕ್ಕಳಲ್ಲಿ ಬೆಳೆದ್ರೆ ಬದುಕು ಚೆನ್ನಾಗಿರಲ್ಲ. ಭಗವಂತ ಆಯುಸ್ಸನ್ನ ಯಾವತ್ತೂ ಜಾಸ್ತಿ ಮಾಡಲ್ಲ. ಹಾಗಾಗಿ ನಾವೆಲ್ಲ ಪ್ರೀತಿಯಿಂದ ತಾಯಿ ಪ್ರೇಮವನ್ನು ಕೊಂಡಾಡ್ತಾ ಎತ್ತ ತಾಯಿ ತಂದೆಯರ ಪಾದಕ್ಕೆ ಗೋವಿಂದ.